ಈ ಸೀಸನ್ ಕ್ಲೋಸ್ ಆಗಿತ್ತು, ಮತ್ತೆ ಓಪನ್ ಆಯ್ತು.
ಸರ್ ಎಲ್ಲ ಪ್ರಮೋಷನ್ ಗಿಮಿಕ್ ಸರ್, ಪಕ್ಕಾ ಪ್ರಮೋಷನ್ ಗಿಮಿಕ್ಗಳು ನಡೀತಾನೆ ಇರುತ್ತೆ ಇದೆಲ್ಲ ಸಾಮಾನ್ಯ ಆಯ್ತಾ.
ಹಾ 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 ಓಕೆ. ಹಾ ಹಾ
ಪ್ರಮೋಷನ್ ಗಿಮಿಕ್ ನಡೀತಾ ಇದೆ, ಪ್ರಮೋಷನ್ ಆಗಿದೆ, ಆದ್ರೂ ಮತ್ತೆ ಮತ್ತೆ <laughs> ನಡೀತಾನೆ ಇರುತ್ತೆ ಇದೆಲ್ಲ ಬೇಕು ಅಂತ.
ಬೇಕು ಅಂತ ಇನ್ನೂ ಒಂದ್ ಸ್ವಲ್ಪ ವೈರಲ್ ಆಗ್ಬೇಕು.
ಹೌದು, ಇನ್ನ ಜಾಸ್ತಿ ವೈರಲ್ ಆಗುತ್ತಲ್ಲ ಸರ್, ಹಾಗಾಗಿ ನೋಡದೇ ಇರೋರು ಕೂಡ ಏನಾಯ್ತು ಏನಾಯ್ತು ಅನ್ನೋ ಒಂದು ಕ್ಯೂರಿಯಾಸಿಟಿ ಉಟ್ಕೊಳ್ಳುತ್ತೆ.
ಹ್ಮ್ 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 ಕ್ಯೂರಿಯಾಸಿಟಿ. ಹ್ಮ್
ಹಂಗಾಗಿ ಒಂದು ಪ್ಲಾನ್ ಮಾಡಿ ಮಾಡಿದ್ದಾರೆ ಅಷ್ಟೇ, ಏನಿಲ್ಲ.
ಮತ್ತೆ ಇನ್ನೊಂದು ವರ್ಗ ಮಾತಾಡ್ಕೊಂತ ಇರೋದು ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಟಿನ ವಿಚಾರ ಬಹಳ ದೊಡ್ಡ ಚರ್ಚೆ ಆಗಿತ್ತು. ಸೊ ಆ ನಟ್ಟು ಬೋಟ್ ಏನಾದ್ರು ಇಲ್ಲೇನಾದ್ರೂ ಕಾರಣ ಆಯ್ತಾ ಅಂತ?
ನೆಟ್ಟು ಬೋಲ್ಟು ಕಾರಣ ಆಗಲ್ಲ ಸರ್. ಅದ್ ಮಾಡ್ಬೇಕು ಅಂದ್ರೆ ಮುಂಚೆನೆ ಮಾಡಿರೋರು ಅವರು. ಅದ್ ಮಾಡ್ಲೇಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಯಾವ ಬೇಕಾದ್ರೂ ಮಾಡ್ಬೋದಾಯ್ತು ಡಿ ಕೆ ಅಲ್ವಾ, ಇಲ್ಲೇ ಬೇಕಾಗಿರ್ಲಿಲ್ಲ.
ಹಾ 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 ಓಕೆ, ಅನ್ನ ಇಲ್ಲೇ ಬೇಕಾಗಿರ್ಲಿಲ್ಲ. ಹಾ ಹಾ ಪಬ್ಲಿಸಿಟಿ ಗಿಮಿಕ್.
ಎಲ್ಲ ಒಂದು ಗಿಮಿಕ್ ಸರ್ ಅಷ್ಟೇ, ಪಬ್ಲಿಸಿಟಿ ಗಿಮಿಕ್ ಅಷ್ಟೇ ಇದೆಲ್ಲ
ಓಕೆ, ಈಗ ನೆಕ್ಸ್ಟ್ ಅಂತ ಬಂದಾಗ ಸರ್ ಇಲ್ಲಿ ಆಡ್ತಾ ಇರೋರ್ ವಿಚಾರ ತಗೊಂಡ್ಬಿಡೋಣ. ಈ ಸರಿ ಸೆಲೆಕ್ಷನ್ಸ್ ಅಂತ ಬಂದಾಗ ಏನ್ ಅನ್ಸುತ್ತೆ ಸರ್? ಅದ್ಯಾರು ರಕ್ಷಿತಾ ಅಂತೆ, ಡಾಕ್ಸ್ ಸತೀಶ್ ಅಂತೆ, ಇವರೆಲ್ಲ ಬಂದಿದ್ದಾರೆ, ಏನ್ ಅನ್ನಿಸ್ತಾ ಇದೆ?
ಸರ್. ಓಕೆ ಓಕೆ, ಯಾಕಂದ್ರೆ ಚೆನ್ನಾಗಿದೆ ಟೀಮ್ ಅನ್ಕೋಬಹುದು.
ಹಾ
ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿದೆ, ಫಿಫ್ಟಿ ಪರ್ಸೆಂಟ್ ಚೆನ್ನಾಗಿಲ್ಲ, ಆದ್ರೂ ಓಕೆ ಆಯ್ತಾ.
ಹ್ಮ್
ಹೊಸಬ್ರು ಚಾನ್ಸ್ ಇದ್ದಿದೆ.
ಹಾ ಸರ್.
ಆಮೇಲೆ ಮಂಗಳೂರು ಹುಡುಗಿ ಯಾರು, ಆ ಹುಡುಗಿದು ಓಕೆ, ತುಂಬಾ ಮುಗ್ಧತೆ ಇದ್ ಕಾಣಿಸ್ತಾ ಇದೆ.
ರಕ್ಷಿತಾ. ಹಾ ಹಾ
ಬಟ್ ಭಾರಿ ಫೈಟ್ ಇದೆ ಅಂತ ಅನ್ಕೋತೀನಿ.
ಓಕೆ ಓಕೆ.
ವಿಷಯವಾಗಿ ಫೈಟ್ ಇದೆ.
ಈಗ ಡಾಗ್ ಸತೀಶ್ ಅವ್ರಿಗೆ ಅಲ್ಲಿರೋ ಎಲ್ರಿಗಿಂತ ಹೈಯೆಸ್ಟ್ ರೆಮ್ಯುನರೇಷನ್ ಅವ್ರಿಗೆ ಅಂತ ಕೊಡ್ತಾ ಇರೋದು ಡಾಗ್ ಸತೀಶ್ ಅವ್ರಿಗೆ.
ಯಾರಿಗೆ?
ಅಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೇನಿದಾರಲ್ಲ ಅವ್ರೆಲ್ರಿಗಿಂತ ಹೈಯೆಸ್ಟ್ ಇವ್ರಿಗೆ ಕೊಡ್ತಾ ಇದಾರಂತೆ.
ಓಕೆ, ಯಾ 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 ಹೌದು
ಅಷ್ಟು ಹೈಯೆಸ್ಟ್ ಕೊಟ್ಟು ಇವ್ರನ್ನ ಕರೆಸ್ಕೊಳ್ಳುವಂತ ಅವಶ್ಯಕತೆ ಇತ್ತ?
ಸರ್. ಎಲ್ಲ ದುಡ್ಡಿನ ದುನಿಯಾ, ಇಂಪ್ಲುಯೆನ್ಸು ಸರ್.
ಇನ್ಫ್ಲೂಯೆನ್ಸ್.
ಇನ್ನ ಇವಾಗ ನಮ್ಮಂತವ್ರ ಚಾನ್ಸ್ ಇತ್ತು, ರೋಡ್ ಒಬ್ರು ಭಿಕ್ಷುಕರನ್ನು ಕರ್ಕೊಂಬಂದ್ ಮಾಡಿಸ್ಬೋದಾಯ್ತು, ಯಾಕೆ ಮಾಡಿಸ್ತಲ್ಲ ಸರ್?
ಹಾ ಹೌದು ಹೌದು.
ಸರ್ ಇನ್ನ ಹೊಸ ಪ್ರತಿಭೆಗಳು ತುಂಬಾ ಜನ ಇದ್ದಾರೆ ಆಯ್ತಾ. ಇವಾಗ ಎಲ್ಲ ಸೆಲೆಬ್ರಿಟಿಗಳನ್ನೇ ಹಾಕಬೇಕು ಅನ್ನೋದೇನಿಲ್ಲ, ಹೊಸಬ್ರನ್ನ ಹುಡುಕಿ ಈ ಸ್ಟೇಜ್ ಮೇಲೆ ಕರೆಯುವಂತ ಒಂದು ವ್ಯವಸ್ಥೆ ಮಾಡ್ಬೋದಾಯ್ತು. ಯಾಕೆ ಮಾಡ್ತಾ ಇಲ್ಲ ನಮ್ ಬಿಗ್ ಬಾಸ್ ಅಂತ ನಂಗೆ ಅರ್ಥ ಆಗ್ತಲ್ಲ ಸರ್.
ಹ್ಮ್ ಹ್ಮ್ ಓಕೆ. ಈ ಮಲ್ಲಮ್ಮ, ಉತ್ತರ ಕರ್ನಾಟಕದ ಮಲ್ಲಮ್ಮ ಅಂತ ಒಬ್ರು ಬಂದಿದ್ದಾರೆ ಸರ್. ಸೊ ಅವ್ರ ಬಗ್ಗೆ ಏನ್ ಅನ್ಸುತ್ತೆ ತಮಗೆ?
ಸರ್ ಖುಷಿ ಆಯ್ತು, ಒಂದು ಏಜ್ಡ್ ಪರ್ಸನ್ ಈ ಟೈಮಲ್ಲಿ ಈ ರೀತಿ ಒಂದು ಬಿಗ್ ಬಾಸ್ ಬಂದಿರೋಂಥದ್ದು ಎಲ್ಲರೂ ಖುಷಿ ಆಗುವಂತ ವಿಷಯನೇ.
ಓಕೆ.
ಆ, ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ಹಾ ಹಾ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು, ಇದೇ ಡಾಗ್ ಸತೀಶ್ ಅವರು ಆರ್ ಅವರ್ ಹೋಗಿ ಸ್ನಾನ ಮಾಡ್ತಾ ಕೂತಿದ್ರು. ಏನ್ ಅನ್ಸುತ್ತೆ ಸರ್, ಆರು ಗಂಟೆ ಸ್ನಾನಕ್ಕೆ ಅಂತಾನೆ
ಬರೀ ಸ್ನಾನಕ್ಕೆ ಕೂತ್ಕೊಂಡ್ರೆ
ಸರ್ ಸ್ನಾನಕ್ಕೆ ಅದೇ ಏನ್ ಗೊತ್ತಾ ಸರ್, ಅಲ್ಲಿ ಆ ಹೆಸರು ಮಾಡ್ಬೇಕು, ಹೆಸರು ಮಾಡ್ಬೇಕು ಅಂದ್ರೆ ಈ ಒಂದು ಗಿಮಿಕ್ಗಳೆಲ್ಲ ಆಗ್ಲೇಬೇಕು.
ಕೂತ್ಕೊಂಡ್ರೆ ಅಲ್ಲಿರೋ ತರ? ಹಾ
ಸುಮ್ನೆ ಕೂತಿದ್ರೆ ಯಾರನ್ನ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಸರ್, ನೀವಾಗ್ಲಿ ಬಂದು ಕೇಳ್ತಾ ಇದ್ರ ಸರ್, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇರಲಿಲ್ಲ.
ಯಾರು ಇಲ್ಲ.
ಈಗ ಕೇಳ್ತಾ ಇದೀರಾ ಅಂದ್ರೆ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅಂದ್ರೆ ಅವರು ಒಂದು ಕ್ರಿಯೇಟಿವಿಟಿ ಮಾಡ್ಕೊಂಡು ಒಂದು ಪ್ಲಾನ್ ಮಾಡಿ ಮಾಡ್ತಾ ಇದ್ದಾರೆ
ಹಾ ಇಲ್ಲ, ನಂದು ಹೇರ್ ಸ್ಟೈಲ್ ಹಾಳಾಗೋಗುತ್ತೆ, ಸ್ಟ್ರೈಟ್ನಿಂಗ್ ಮಿಸ್ ಆಗುತ್ತೆ, ನಾನು ಆರು ಅವರ್ ಸ್ನಾನ ಮಾಡ್ಲೇಬೇಕು ಅಂತಾರೆ ಅವರು.
ಸರ್. ನಮ್ದು ಇದೆ ಸರ್ ಹೇರ್ ಸ್ಟೈಲು ಆಯ್ತಾ, ನಮಗೂ ಇರುತ್ತೆ, ಎಲ್ಲಾನು ಇರುತ್ತೆ.
ಹಾ
ಹಂಗಾಗಿ ಏನ್ ಆರು ಅವರ್ ಸ್ನಾನ ಮಾಡಿದ್ರೇನೆ ಸ್ಟ್ರೈಟಿಂಗ್ ಅದೆಲ್ಲ ಬರ್ಬೇಕು ಅನ್ನೋದೇನಿಲ್ಲ ಸರ್ ಆಯ್ತಾ. ಹಾಫ್ ಅನ್ ಅವರ್ಲೂ ಬರುತ್ತೆ, ಟ್ವೆಂಟಿ ಮಿನಿಟ್ಸ್ ಅಲ್ಲೂ ಆಗುತ್ತೆ. ಅದೇ ಇದೆಲ್ಲ ಒಂದು ಪ್ರಮೋಷನ್ ಗಿಮಿಕ್ ಸರ್ ಅಷ್ಟೇ.
ಗಿಮಿಕ್ಸ್.
ಇವಾಗ ಅವ್ರ ಬಗ್ಗೆ ಚರ್ಚೆ ಮಾಡ್ತಾ ಇರೋದೇ ಕಾರಣ ಈ ಗಿಮಿಕ್ಗೋಸ್ಕರ ಸರ್.
ಕಾರಣ ಹೌದು. ಇನ್ನು ಗಿಲ್ಲಿ ನಟ ಮತ್ತೆ ಕಾವ್ಯನ್ ಬಗ್ಗೆ ತುಂಬಾ ಟ್ರೆಂಡ್ ಆಗ್ತಾ ಇದೆ ಸರ್, ಏನ್ ಅನ್ಸುತ್ತೆ ಅವರಿಬ್ರ ಬಗ್ಗೆ?
ಸರ್ ಗಿಲ್ಲಿ ನಟ ಬಂದು ಖುಷಿ ಆಗುತ್ತೆ ಅವ್ರದ್ದು ಆಟ ಎಲ್ಲ ನೋಡಿದ್ರೆ.
ಹಾ
ಕಾಮಿಡಿಯಾಗಿ ತಗೊಂಡೋಗ್ತಾ ಇದಾರೆ. ಆಮೇಲೆ ಅವ್ರ ಮಾತಲ್ಲೇ ಕಾಮಿಡಿ ಇದೆ. ಅವ್ರು ಏನೇ ಒಂದು ಮಾತಾಡಿದ್ರು ಅದಕ್ಕೆ ಕರೆಕ್ಟ್ ಮ್ಯಾಚ್ ಆಗಿ ಮಾತಾಡ್ತಾ ಇದಾರೆ, ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಸರ್ ಅವ್ರದ್ದು.
ವರ್ಕೌಟ್ ಆಗ್ತಾ ಇದೆ. Ashwini gowda ಅವ್ರ ಬಗ್ಗೆ ಹೇಳೋದಾದ್ರೆ?
ಒಂದು ಖಡಕ್ ಗತ್ತು, ಆಗಿಂದನೂ ಆ ಗತ್ತಲ್ಲೇ ಬಂದ್ಬಿಟ್ರು, ಈಗಲೂ ಆ ಗತ್ತಲ್ಲೇ ಇದ್ದಾರೆ.
ಹಾ ಹಾ ಓಕೆ.
ಆಟ ಆಟದ ತರ ಆಡಿದ್ರೆ ತುಂಬಾ ಒಳ್ಳೇದು. ಹ್ಮ್ ಎಲ್ಲ ಗತ್ತಲ್ಲೇ ನಡೆಯುತ್ತೆ ಅಂದ್ರೆ ನಡೆಯಲ್ಲ ಸರ್, ಎಲ್ಲಾನು ನಡೆಯೋದಿಲ್ಲ.
ಹ್ಮ್ ಹೌದು.
ಹ್ಮ್ ಪ್ರತಿಯೊಬ್ರದ್ದು ಕಲೆ ಮುಂದೆ ಯಾವ್ದಿಲ್ಲ ಸರ್. ಆ ಕಲೆ ಯಾವ ತರ ಏನು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಗೇಮ್ ಆಡೋರ್ಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಆ ಕಲೆ ಮುಖಾಂತರ ಹೋದ್ರೆ ಒಳ್ಳೇದು. ಈಗ ನನ್ ಗತ್ತು, ನಾನು ಹಂಗೆ ಹಿಂಗೆ ಕೋಟಿ ಅನ್ನೋದೆಲ್ಲ ನಡೆಯಲ್ಲ ಸರ್, Hundred percent.
ಹ್ಮ್ ಕೋಟಿ ಇಲ್ಲಿ ಏನಕ್ಕೂ ಬರಲ್ಲ. ಹ್ಮ್ ಹ್ಮ್ ಅಲ್ಲ, ಬಿಗ್ ಬಾಸ್ಗಿಂತ ಓವರ್ ಸ್ಟ್ರಿಕ್ಟ್ ಮಾಡ್ತಾ ಇದಾರ ಅಂತ ಅವರು, Ashwini gowda ಅವರು.
ಹ್ಮ್ ಅದು ಇರ್ಬೋದು, ಹೌದು ಖಂಡಿತವಾಗ್ಲು. ಯಾಕೆ ಅನ್ಸುತ್ತೆ ಅಂದ್ರೆ ನಾನು ನಂದು ಅನ್ನೋ ಒಂದು ಸಾಮ್ರಾಜ್ಯ ಕಟ್ಟಿದೀನಿ ಅನ್ನೋ ರೇಂಜ್ ಅಲ್ಲಿ ಅವರು ಫೀಲ್ ಆಗ್ತಾ ಇದ್ದಾರೆ ಮೇಡಮ್ ಅವರು.
ಹ್ಮ್ ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು. ಅಹಂ. ಹ್ಮ್ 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 ಹ್ಮ್
ಹಂಗಾಗಿ Ashwini gowda ಅವ್ರದ್ದು ಒಂದ್ ಸ್ವಲ್ಪ ಒಂಥರ ಹೇಳಿಕಾಲ ಅದು.
ಅಹಂ.
ಯಾಕೆಂದ್ರೆ ಗತ್ತು, ಆ ಗತ್ತಲ್ಲೇ ಆಟ ಆಡ್ತಾ ಇದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಫುಲ್ ಮೇಲಿದ್ದೀನಿ, ಇಲ್ಲೆಲ್ಲ ಕೆಳಗರೆಲ್ಲ ನನ್ಕಿಂತ ಸ್ಟೆಪ್ ಕೆಳಗಡೆ ಇದಾರೆ ಅನ್ನೋ ರೇಂಜ್ ಅಲ್ಲಿ ಆಟ ಆಡ್ತಾ ಇದ್ದಾರೆ.
ಹ್ಮ್ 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 ಓಕೆ. ಅವರು ಕರವೇ ಸಂಘದಲ್ಲಿ ಹೋರಾಟ ಮಾಡ್ಕೊಂತ ಬಂದಿದ್ದಂಥವ್ರು Ashwini gowda ಅವರು.
ಹೌದು ಸರ್,
ಸೊ ಅಲ್ಲೇ ಹೋರಾಟನೇ ತುಂಬಾ ಇರುತ್ತೆ. ಅವ್ರು ಇಲ್ಲಿಗೆ ಬಂದು ಏನ್ ಮಾಡ್ತಾರೆ, ಇಲ್ಲಿ ಮಾಡುವಂತ ಹೋರಾಟ ಏನೈತೆ ಅಂತ ಕೆಲವರು ಮಾತಾಡ್ತಾ ಇರುವಂತದ್ದು.
ಖಂಡಿತವಲ್ಲ ಖಂಡಿತವಲ್ಲ ಹೋರಾಟನೂ ಮಾಡ್ತಾ ಇದಾರೆ. ಪ್ಲಸ್ ಇದೊಂದು ಸ್ಟೇಜ್ ಸಿಕ್ಕಿದ್ರೆ ಇನ್ನೂ ಒಂದು ಐಫೈಗೆ ಮುನ್ನುಗ್ಬೋದು ಅನ್ನೋ ಒಂದು ಕಾರಣದಿಂದ ಈ ಒಂದು ಸ್ಟೇಜ್ ನ ಯೂಸ್ ಮಾಡ್ಕೊತಾ ಇದಾರೆ ಅಷ್ಟೇ.
ಹ್ಮ್ ಹಾ
ಹ್ಮ್ ಹೋರಾಟಗಾತಿಯಾಗಿ ಇದನ್ನ ಮಾಡಬಾರ್ದು ಅಂತ ಎಲ್ಲೂ ಏನು ಕಾನೂನಿಲ್ಲ ಸರ್, ಆದ್ರೆ ಮಾಡ್ಬೋದು ಆಯ್ತಾ. ಎಲ್ಲಾರ್ಗೂ ಅವ್ರದೇ ಆದಂತ ಒಂದು ಸ್ವಂತ ಆ ಒಂದು ಮನಸ್ಥಿತಿ, ಒಂದು ಪ್ರತಿಭೆಗಳನ್ನ ತೋರ್ಸುವಂತ ಒಂದು ಅವಕಾಶ ಇರುತ್ತೆ ಬಿಗ್ ಬಾಸ್ ಅಲ್ಲಿ. ಈ ರೀತಿ ತೋರಿಸ್ತಾ ಇದ್ರೆ ಖುಷಿ ಆಯ್ತು.
ಓಕೆ. ಇನ್ನು ಇವರು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಕಾಕ್ರೋಚ್ ಸುಧಿ ಬಂದು ನಮ್ಮ ಉಪ್ಪಿಯವರ ಅಭಿಮಾನಿ ಕೂಡ ಆಯ್ತಾ. ಅವರು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ಕೊಂಡ್ ಬಂದಿರೋಂಥವ್ರು. ಅವ್ರ ಕಷ್ಟಗಳ ನೋಡಿದಾಗ ಅನ್ಸುತ್ತೆ ಮನುಷ್ಯ ಗೆಲ್ಬೇಕು ಅಂತ. ಆದ್ರೆ ಇದ್ರಲ್ಲಿ ಯಾವ್ದೇ ರೀತಿ ಒಂದು ನಾನು ಅಂತ ಬರ್ಬಾರ್ದು ಸರ್. ಗೇಮು ಗೇಮ್ ಆಗಿ ಆಡಿದ್ರೆ ಅವರು ಕೂಡ ತುಂಬಾ
ಹ್ಮ್ ಹ್ಮ್
ಟಫ್ ಇದ್ದಾರೆ ಆಯ್ತಾ. ಟಫ್ ಆಟಗಾರರಿಂದ ಅವರು ಕೂಡ ಗೆಲ್ಲುವಂತ ಚಾನ್ಸಸ್ ತುಂಬಾನೇ ಇದೆ.
ಹ್ಮ್ ಹ್ಮ್
ಗಿಲ್ಲಿ ನಟ ಪ್ಲಸ್ ಈ ಕಾಕ್ರೋಜು ಇವ್ರಿಗೆಲ್ಲ ತುಂಬಾ ಫೈಟ್ ಅಲ್ಲಿ ತುಂಬಾ ಅಂತರದಿಂದ ಇವರ ಫೈಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗುತ್ತೆ. ಲಾಸ್ಟ್ ಮೂಮೆಂಟ್ ಕಂಡು ನೋಡೋಣ ಆಯ್ತಾ. ಇನ್ನೊಂದ್ಸತಿ ನೀವು ಇಂಟರ್ವ್ಯೂ ಬನ್ನಿ, ಅವಾಗ ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ಸರ್.
ಹೌದೌದೌದು. ಹಾ ಖಂಡಿತವಾಗಿ. ಇನ್ನು ಮಾಳು ನಿಪನಾಳ್ ಅವರು ಅಂತ ಇದ್ದಾರೆ, ನಾ ಡ್ರೈವರ ಸಾಂಗ್ ಹಾಡಿದಂತವ್ರು. ಸೊ ಉತ್ತರ ಕರ್ನಾಟಕದವರು, ಏನ್ ಅನ್ಸುತ್ತ ಅವ್ರ ಬಗ್ಗೆ?
ಉತ್ತರ ಕರ್ನಾಟಕದವರು ತುಂಬಾ ಸೈಲೆಂಟ್ ವ್ಯಕ್ತಿ, ಬರೀ ಸಾಂಗು ಅದು ಇದು ಆಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ ಗೇಮ್ ಬಗ್ಗೆ ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಯಾಕಂದ್ರೆ ಅಷ್ಟೇ ಅಲ್ಲಿ ಏನ್ ಸೀಮಿತವಾಗಿದೆ ಅಲ್ಲಲ್ಲೇ ಇದ್ ಮಾಡ್ತಾ ಇದಾರೆ.
ನಾಲೆಜ್ ಇಲ್ಲ.
ಇನ್ನೂ ಇಂಪ್ರೂವ್ಮೆಂಟ್ ಬೇಕು ಸರ್ ಅವ್ರದ್ದು ಆಯ್ತಾ.
ಹ್ಮ್
ಯಾಕಂದ್ರೆ ಆ ವ್ಯಕ್ತಿ ಅಲ್ಲಿ ಇನ್ನ ಇನ್ನು ಇನ್ನೂ ಬೇರೆ ಏನೋ ಬೇಕು ಅಂತ ಕೇಳ್ತಾ ಇದೆ ಅಲ್ಲಿ, ಇನ್ನೂ ಏನೋ ಬೇಕಲ್ಲಿ.
ಹ್ಮ್ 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 ಸಾಕಾಯ್ತು.
ಆ ಗೇಮ್ಗೆ ಏನು ಸಾಕಾಗ್ತಾ ಇಲ್ಲ. ಆ ಗೇಮ್ ಬೇಕಾಗಿರೋಂಥ ವ್ಯಕ್ತಿಗಳು ಇನ್ನೂ ಹೈಫೈ ಆಗ್ಬೇಕು.
ಹೌದು. ಎಸ್, ಮಾಳು ನಿಪನಾಳ್ ಅವರು ಹೇಳ್ತಾ ಇದ್ರು, ನನಗೆ ಬಿಟ್ಬಿಡ್ರಿ, ನಾನು ಹೋಗ್ಬಿಡ್ತೀನಿ, ನನ್ನ ಹೆಂಡತಿ ಮಕ್ಳು ನೋಡ್ಬೇಕು ಅಂತ.
ಸರ್. ಬರಕ್ಕಿಂತ ಮುಂಚೆನೇ ಐಡಿಯಾ ಇರ್ಬೇಕಾಯ್ತು ಸರ್ ಅವ್ರಿಗೆ.
ಅಲ್ವಾ?
ಬಂದ್ಮೇಲೆ ಇದೆಲ್ಲ ಮಾಡೋಂಥದ್ದು ಅದು ಒಂದು ಪ್ರಮೋಷನ್ ಗಿಮಿಕೆ ಆಗ್ಬಿಡುತ್ತೆ ಸರ್.
ಹ್ಮ್
ಮತ್ತೆ ಏನಾಗುತ್ತೆ ಗೊತ್ತಾ ಇವಾಗ ನೋಡಿ, ಅದನ್ನು ಈಗ ಏನಂದ್ರೆ ನ- ನೀವೇ ಯೂಟ್ಯೂಬರ್ಸ್ ಆಮೇಲಿಂದ ಟಿವಿ ಮೀಡಿಯಾದವರು ಹಾಕಿದ್ರೆ ಅದನ್ನೇ ರುಬ್ತೀರಾ ನೋಡಿ, ಇದೆಲ್ಲ ಪ್ರಮೋಷನ್ ಗಿಮಿಕ್ ಅಂತಾನೆ ಹೇಳ್ತೀರಾ. ಪಾಪ ವ್ಯಕ್ತಿ ಪರಿಸ್ಥಿತಿ ಇರ್ಬೋದೇನೋ, ಫ್ಯಾಮಿಲಿ ನೋಡೋ ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲೂ ಬಿದ್ದು ಬಂದಿಲ್ವೇನೋ, ಹಾಗಾಗಿ ಆ ಕಡೆನೂ ಮೈಂಡ್ ಸೆಟ್ ಆ ಕಡೆನೂ ಹೋಗಿದೆ ಮನುಷ್ಯಂದು.
ಹ್ಮ್
ಓಕೆ, ನೋಡೋಣ ಸರ್, ಹೇಳಿಕ್ಕಾಗಲ್ಲ ಸರ್, ಅವರು ಡೇಂಜರ್ ಇರ್ತಾರೆ.
ಹ್ಮ್ ಹ್ಮ್
ಈಗ ಸೈಲೆಂಟ್ ಆಗಿದ್ದು ನೆಕ್ಸ್ಟ್ ಸ್ಟೆಪ್ ಏನ್ ಬೇಕಾದ್ರೂ ಹೊಡಿಬೋದು ಸರ್.
ಹಾ ಸ್ಟೆಪ್ಸ್. ಹೌದು ಹೌದು ಹೌದು. ಓಕೆ, ಕಡೆದಾಗಿ ಬಿಗ್ ಬಾಸ್ ಅನ್ನೋದ್ರ ಬಗ್ಗೆ ಈ ಒಂದು ಸೀಸನ್ ನಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ ಬಿಗ್ ಬಾಸ್ ಅನ್ನೋ ಒಂದು show?
Sir Bigg Boss Kichcha ಅವ್ರದ್ದು ಗೆಟಪ್ ಸೂಪರ್ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್
ಆ, ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ ಸರ್. ಪ್ರೋಗ್ರಾಮ್ ಆಗ್ಲಿ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ಆ ಹೇಳ್ದಲ್ಲ ಕರಾವಳಿ ಹುಡುಗಿ ಅವಳದು ಒಂದು ಕಾಮಿಡಿ, ಆದ್ರೆ ಗಿಲ್ಲಿ ನಟದ ಒಂದು ಕಾಮಿಡಿ, ಇವರೆಲ್ಲರ ಮಧ್ಯೆ ಡಾಗ್ ಸತೀಶ್ ಅವ್ರದ್ದು
ರಕ್ಷಿತಾ. ಹ್ಮ್
chandraprabha
ಬರೀ I five ಆ ಕೋಟಿ ವ್ಯವಹಾರ, ಇದ್ರ ಮಧ್ಯೆ ಇವರೆಲ್ಲ ಸೇರ್ಕೊಂಡು Ashwini gowda ಅವ್ರದ್ದೊಂದು ಗತ್ತು ಎಲ್ಲ ಸೇರಿ ಮಿಕ್ಸ್ ಆಗಿ ಒಂದು ಭಾರಿ ಗಲಾಟೆ ಆಗುವಂತ ಎಲ್ಲಾ ತರ ಚಾನ್ಸಸ್ ಇದೆ.
ಲಕ್ಷಣಗಳು
ಅದರಲ್ಲಿ ನಮ್ಮ ಸುದಿ ಅವ್ರು ಬೇರೆ ಆರ್ಭಟ ಜೋರಾಗೇ ಇದೆ ಜೋರಾಗೇ ಇದೆ.
ಜೋರಾಗ್ತಾ ಇದೆ.
ನೋಡೋಣ, ಓವರ್ ಆಲ್ ಆಗಿ ಎಲ್ಲ ಚೆನ್ನಾಗಿದೆ ಕಾನ್ಸೆಪ್ಟ್, ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ. ನೋಡೋಣ ಫ್ಯೂಚರ್ ನೆಕ್ಸ್ಟ್ ಹೆಂಗಿದೆ ಏನು, ಇನ್ನ ಯಾವ ತರ ಎಲಿಮೆಂಟ್ ಆಗ್ತಾರೆ, ಇನ್ನ ಯಾರು ಆಡ್ ಆಗ್ತಾರೆ ಎಲ್ಲ ನೋಡೋಣ ಆಯ್ತಾ. ನೋಡಿ ಕಾದ್ ನೋಡ್ಬೇಕು ಸರ್.
ಓಕೆ, ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೇಕು?
ಅದೇ ನೀವೇ ಹೇಳಿದ್ರಲ್ಲ ಸರ್, ಮಿಸ್ಟರ್ ನಾ ಡ್ರೈವರ ಅವರೇ ಹೋಗ್ಬೋದು ಅಂತ ಅನ್ಕೊಂತೀವಿ ಸರ್.
ಓಕೆ, ಅಲ್ಲ ನಿಮ್ ಪ್ರಕಾರ ಯಾರು ಹೋಗ್ಬೇಕು? ಹೋಗ್ಬೋದು ಅನ್ನೋದು ಓಕೆ, ಹೋಗ್ಬೇಕು ಇಂಥವ್ರೇ ಹೋಗ್ಬೇಕು, ಇವ್ರದ್ದು ಯಾಕೋ ಡಲ್ ಆಯ್ತು, ಪರ್ಫಾರ್ಮೆನ್ಸ್ ಇಲ್ಲ, ಒಂದು ಒಂದು ಫೀಲ್ ಬರ್ತಾ ಇಲ್ಲ ಅನ್ನೋದು
ಓಕೆ, ಅದೇ ಅವರೇ ಸರ್ ಆಯ್ತಾ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಅವರೇ ಹೋಗ್ಬೇಕು ಅಂತ ಅನ್ಕೊಂತೀವಿ ಸರ್.
ಸರ್, ಅಲ್ಲಿರೋ ಕಂಟೆಸ್ಟ್ಗಳೆಲ್ಲ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನಾನು ಹೋಗ್ಬೇಕು, ಯಾಕೆ ಹೋಗ್ಬೇಕು ಅಂತ ಕೇಳಿದ್ರೆ ಯಾರ ಯಾವ್ದಾರ ಅಂಕರ್ಗಳು ನಾನು ಅಲ್ಲಿ ಹೋಗಿ ಬಂದ್ರೆ ಫೇಮಸ್ ಆಗ್ಬಿಡ್ತೀನಿ. ಈಗ ನಿಮಗೆ ಉದಾಹರಣೆ ಹೇಳ್ದಂಗೆ ಐವತ್ತು ಲಕ್ಷ ಅಲ್ಲಿ ಕೊಡೋದು, ನೂರು ಕೋಟಿ ನಾಯಿ ಇರೋರು ಇದ್ದಾರೆ, ಈ ಹೋರಾಟಗಾರರಿದ್ದಾರೆ, ಇವರೆಲ್ಲರೂ ಉದ್ದೇಶ ಅಂದ್ರೆ ಫೇಮಸ್ ಆಗೋಕ್ಕೋಸ್ಕರ ಅಲ್ಲಿ ಜೋರಾಗಿ ಜಗಳ ಆಡೋದು, ಏನೋ ಗೆಲ್ಬೇಕು ಅನ್ನೋದು. ಇದು ಮನಸ್ಸು ಮನಸ್ಸಿನ ನಡುವೆ ಆಟ ಹೇಗಾಗುತ್ತೆ? ಇವರೇ ಬೇಕಿತ್ತಾ ಅಥವಾ ಬೇರೆ ಇನ್ಯಾರು ಸಾಮಾನ್ಯ ವ್ಯಕ್ತಿಗಳು ಬೇಕಾಗಿತ್ತಾ?
ಸರ್ ಏನಾಗ್ಬಿಟ್ಟಿದೆ ಅಂದ್ರೆ ಮನುಷ್ಯ ಮೈಂಡಲ್ಲಿ ಈ ಸೆಲೆಬ್ರಿಟಿಗಳಾಗ್ಲಿ ದುಡ್ಡಿರೋರಾಗ್ಲಿ ಏನೋ ಬಿಗ್ ಬಾಸ್ ಬಂದ್ಬಿಟ್ರೆ ಏನೋ ತುಂಬಾ ಹೈಫೈ ಆಗಿ ಬೆಳೆದ್ಬಿಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಇದೆ.
ಗುರುತಿಸ್ಬಿಡ್ತಾರೆ ಜನ ಅನ್ನೋದು.
ಹಾ, ತುಂಬಾ ಎಲ್ಲ ತಗೊಂಡ್ಬಿಡ್ತಾರಂತ ಸರ್. ಜನಗಳು ತುಂಬಾ ಬುದ್ಧಿವಂತರಿದ್ದಾರೆ ಸರ್, ಯಾವ್ದನ್ನು ತಗೊಳಲ್ಲ ಸರ್ ಆಯ್ತಾ.
ಹ್ಮ್ ಹ್ಮ್ ಹೌದೌದು.
ಅಲ್ಲಿ ನೋಡ್ತಾರ ಅವ್ರಿಗೆ ಎಂಟರ್ಟೈನ್ಮೆಂಟ್ ಏನ್ ಸಿಗುತ್ತೋ ಅಷ್ಟು ಮಾತ್ರ ತಗೋತಾರೆ.
ಹ್ಮ್
ಬೇರೆ ತರಲೆ ಅದು ಇದು ಆ ಕಿರಿಕೆಲ್ಲ ಯಾರು ನೋಡಲ್ಲ ಸರ್.
ಹ್ಮ್ ಹೌದೌದು
ಜಸ್ಟ್ ಟಿವಿ ಆಫ್ ಮಾಡ್ಕೊಂಡು ಕೂತ್ಕೊಂತ ಇರ್ತಾರೆ ಅಷ್ಟೇ, ಎಲ್ಲಾನು ನೋಡಲ್ಲ. ಅವ್ರಿಗೇನೋ ಎಂಟರ್ಟೈನ್ಮೆಂಟ್ ಅದನ್ನ ಮಾತ್ರ ತಗೊಂತಾರೆ. ಈಗ ಏನ್ ಅನ್ಕೊಂಡಿದಾರೆ ಗೊತ್ತಾ, ಕನ್ಸೆಷನ್ ಇವರೆಲ್ಲ ಅಂದ್ರೆ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ಏನಂತ ತಿಳ್ಕೊಂಡಿದ್ದಾರೆ ಅಂದ್ರೆ, ಓ ನಾನು ದೊಡ್ಡ ಮಟ್ಟಕ್ಕೆ ಇದ್ರಲ್ಲಿ ಬೆಳೆದ್ಬಿಡ್ತೀನಿ ಹಂಗೆ ಹಿಂಗೆ ಅಂತಾರೆ ಸರ್. ತುಂಬಾ ಜನ ಬೆಳೆದಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಸಕ್ಸಸ್ ಆಗಿರೋರು ಎಷ್ಟು ಜನ ಆಗಿದ್ದಾರೆ ಸರ್? ಎಷ್ಟು ಜನ ಸಕ್ಸಸ್ ಆಗಿದ್ದಾರೆ ಸರ್ ನೀವೇ ಹೇಳಿ ಸರ್.
ಹೌದೌದು.
ನೂರ್ ಕೋಟಿ ಇರ್ಲಿ ನೂರು ರೂಪಾಯಿ ಇರ್ಲಿ ಆಯ್ತಾ, ಅದೃಷ್ಟ ಇಲ್ಲಿರ್ಬೇಕು ಸರ್, ಹಣೆ ಬರದಲ್ಲಿ ಇರ್ಬೇಕು. ಏನೇ ಸಕ್ಸಸ್ ಬೇಕು ಅಂದ್ರೆ ಅಲ್ಲೇ ಆಗಿ ಸಕ್ಸಸ್ ಆಗ್ಬೇಕು ಅನ್ನೋದಿಲ್ಲ. ನೋಡಿ ಮೊನ್ನೆ ಒಂದ್ ಜಾತ್ರೆನಲ್ಲಿ ಯಾವ್ದೋ ಕುಂಭಮೇಳದಲ್ಲಿ ಒಂದ್ ಹುಡುಗಿ,
ಹ್ಮ್
ಹಾ
ಏ ಯಾವ ಬಿಗ್ ಬಾಸ್ ಇರ್ಲಿಲ್ಲ ಸರ್,
ಮೋನಿಕಾ.
ಹ್ಮ್ ಹ್ಮ್ ಹ್ಮ್
ಹಂಗೆ ಕ್ಲಿಕ್ ಆದ್ರು ಸರ್. ಸರ್ ಮೊನ್ನೆ ಮೈಸೂರಲ್ಲಿ ಒಂದು ಪ್ರೋಗ್ರಾಮ್ ಅಲ್ಲಿ ಒಬ್ಬ ಪಾಪ್ಕಾರ್ನ್ ಮಾರೋನು ಎಂತ
ಹೌದು, ಇಬ್ರು.
ಡ್ಯಾನ್ಸ್ ಮಾಡಿ ಹೌದು.
ಡ್ಯಾನ್ಸ್ ಆಡಿ ಕ್ಲಿಕ್ ಆದ ಸರ್. ಹೇಳಿ ಕಾಲ ಸರ್. ಅಲ್ಲೊಂದು ಹುಡುಗಿ ಕೂಡ ಫೇಮಸ್ ಆದ್ರು ಸರ್. ಆ ರೀತಿ ಸರ್ ಹಣೆ ಬರ ಸ್ಟಾರ್ ಒಂದ್ ಚೆನ್ನಾಗಿದ್ರೆ ಎಲ್ಲಿ ಬೇಕಾದ್ರು ಯಾವ ನಸೀಬಲ್ ಬೇಕಾದ್ರೂ ಆಟ ಆಡ್ಬೋದು ಸರ್.